ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನ್ ಸೃಷ್ಟಿ ನಾಯ್ಕ್. ಬೆಳಗಿನ ಜಾವ ಹಾವೇರಿ ನಗರ ಸಂಪೂರ್ಣ ದಟ್ಟ ಮಂಜಿನಿಂದ ಆವೃತವಾಗಿ ಮಂಜು ಮತ್ತು ಚುರುಕಾದ ಚಳಿಯೊಂದಿಗೆ ವಿಶೇಷ ಅನುಭವ ನೀಡಿತು. ಬೆಳ್ಳಂಬೆಳಗ್ಗೆ ನಗರವೇ ಮಂಜಿನ ಹೊದಿಕೆಯಲ್ಲಿ ಮರೆತು ಹೋಗಿ ಮಲೆನಾಡಿನಂತೆ ಕಂಡುಬಂದ ಪ್ರಕೃತಿ ಸೌಂದರ್ಯದ ಅದ್ಭುತ ದೃಶ್ಯಕ್ಕೆ ಜನ ಮಾರು ಹೋದರು.
ಬೆಳಗಿನ ಜಾವ ಹಾವೇರಿ ನಗರ ಸಂಪೂರ್ಣವಾಗಿ ದಟ್ಟ ಮಂಜಿನಿಂದ ಆವೃತವಾಗಿತ್ತು. ರಸ್ತೆ, ಕಟ್ಟಡಗಳು ಹಾಗೂ ಸುತ್ತಮುತ್ತಲಿನ ದೃಶ್ಯಗಳು ಮಂಜಿನಲ್ಲಿ ಮಸುಕಾಗಿದ್ದು, ಕೆಲವೇ ಅಡಿ ದೂರವೂ ಸ್ಪಷ್ಟವಾಗಿ ಕಾಣದ ಸ್ಥಿತಿ ನಿರ್ಮಾಣವಾಗಿತ್ತು. ಚುರುಕಾದ ಚಳಿ ಮೈ ಕೊರೆಯುವಂತಿದ್ದು, ಪ್ರತಿಯೊಂದು ಉಸಿರು ತಂಪಿನ ಅನುಭವ ನೀಡ್ತಾ ಇತ್ತು. ಕಟ್ಟಡಗಳ ಮೇಲಿನ ಬೆಳಕು ಮಂಜಿನ ಮಧ್ಯೆ ಮೃದುವಾಗಿ ಹರಡ್ತಾ ಇತ್ತು. ರಸ್ತೆಗಳ ಮೇಲೆ ನಸುಕಿನ ಬೆಳಕು ಕತ್ತಲೆಯೊಂದಿಗೆ ಬೆರೆತು ಮನಮೋಹಕ ದೃಶ್ಯ ಮೂಡಿಸಿತು. ಈ ವಾತಾವರಣವನ್ನ ಕಂಡ ಜನರು ಮಲೆನಾಡಿನ ಪರ್ವತ ಪ್ರದೇಶಗಳ ಸೌಂದರ್ಯವನ್ನ ನೆನಪಿಸಿಕೊಂಡ್ರು. ಉತ್ತರ ಕರ್ನಾಟಕದ ಹೆಬ್ಬಾಗಿಲಾದ ಹಾವೇರಿ ದಿನದ ಪ್ರಾರಂಭದಲ್ಲೇ ನಿಸರ್ಗದ ಹೃದಯದಲ್ಲಿ ಮುಳುಗಿದಂತೆ ಕಾಣಿಸಿಕೊಂಡಿದ್ದು, ನಗರದ ಹೊಸ ರೂಪಕ್ಕೆ ಜನ ಅಚ್ಚರಿ ವ್ಯಕ್ತಪಡಿಸಿದರು.